ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಮನು ಅಂತ. ಇವತ್ತೇನಪ್ಪ ತಿಳಿಸ್ತಾ ಅಂದರೆ ಮೂವತ್ತೊಂದು ಒಂದು ಎರಡು ಸಾವಿರದ ಇಪ್ಪತ್ತೈದರ ಹಾಸನ ಡ್ರೈವಿಂಗ್ ಟ್ರ್ಯಾಕಿನ ಬಗ್ಗೆ ಸಂಪೂರ್ಣವಾಗಿ ಈ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ. ಮೊದಲಾಗಿ ಜೀರೋದು ಬಂದಿರೋರು ಐದು ಜನ ಇದ್ದಾರೆ. ನಲವತ್ತು ತಗೊಂಡಿರೋರು ಒಬ್ಬರು, ನಲವತ್ತೊಂದು ತಗೊಂಡಿರೋರು ಒಬ್ಬರು, ನಲವತ್ತೆರಡು ತಗೊಂಡಿರೋರು ಮೂರು ಜನ, ನಲವತ್ತ್ಮೂರು ತಗೊಂಡಿರೋರು ಮೂರು ಜನ, ನಲವತ್ತ್ನಾಲ್ಕು ತಗೊಂಡಿರೋರು ಮೂರು ಜನ, ನಲವತ್ತೈದು ತಗೊಂಡಿರೋರು ಇಬ್ಬರು, ಮತ್ತು ನಲವತ್ತಾರು ತಗೊಂಡಿರೋರು ಇಬ್ಬರು, ನಲವತ್ತೇಳು ತಗೊಂಡಿರೋರು ಒಬ್ಬರು, ನಲವತ್ತೆಂಟು ತಗೊಂಡಿರೋರು ನಾಲ್ಕು ಜನ. ಒಟ್ಟು ನಲವತ್ತುವರೆ ತಗೊಂಡಿರೋ ಒಬ್ಬರು, ನಲವತ್ತೈದುವರೆ ತಗೊಂಡಿರೋರು ಒಬ್ಬರು, ನಲವತ್ತಾರೂವರೆ ತಗೊಂಡಿರೋರು ಆರೂವರೆ ತಗೊಂಡಿರೋರು ಇಬ್ಬರು. ಇತ್ತೀಚಿನ ದಿನದಲ್ಲಿ ನೋಡಿದ್ರೆ ಏನು ಅಂಕಪಟ್ಟಿಲಿ ಏನು ಹಾಸನ ಟ್ರ್ಯಾಕಿಂಗಲ್ಲಿ ತುಂಬ ಕಡಿಮೆ ಆಯ್ತಾ ಇದೆ. ಏನು ಕಾರಣ ಅಂತ ಗೊತ್ತಿಲ್ಲ. ನನಗೆ ಗೊತ್ತಿರೋ ಮಟ್ಟಿಗೆ ಇದುವರೆಗೂ ಜೀರೋ ತಗೊಂಡಿರೋ ಇವತ್ತೇ ಹೈಯೆಸ್ಟ್ ಆಗಿದೆ. ಅಂದರೆ ಒಂದು ತಿಂಗಳಲ್ಲಿ, ಅಂದರೆ ಒಂದು ಒಂದು ದಿನದಲ್ಲಿ ಒಬ್ಬರು ಇಬ್ಬರು ತೆಗಿತಿರು. ಆದರೆ ಐದು ಜನ ಈ ಸತು ಈ ದಿನ ತೆಗ್ದವ್ರೆ. ಅವ್ರಿಗೆ ಏನು ಸಮಸ್ಯೆ ಆಗಿತ್ತೋ ಏನೋ ಗೊತ್ತಿಲ್ಲ. ಟ್ರ್ಯಾಕಿಂಗ್ ಹೋಗ್ಬೇಕಾದ್ರೆ ಅನುಭವ ಇದ್ದರೆ ಮಾತ್ರ ಟ್ರ್ಯಾಕಿಂಗ್ ತಗೊಳ್ಳಿ. ಇಲ್ಲ ಅಂತೇಳಿದ್ರೆ ಸುಮ್ಮನೆ ವೇಸ್ಟ್ ಮಾಡ್ಕೊಂಡು, ದುಡ್ಡೆಲ್ಲ ಖರ್ಚು ಮಾಡ್ಕೊಂಡು, ಇಷ್ಟು ವರ್ಷ ವೇಸ್ಟ್ ಮಾಡಿ ಮಾಡೋಕೆ ಹೋಗ್ಬೇಡಿ. ಜಾಸ್ತಿ ಹೋಗೋರು ಅನುಭವ ಪಡ್ಕೊಂಡು ಹೋದರೆ ಭಾಳ ಅನುಕೂಲ ಅಂತ ನಾನು ಹೇಳ್ತೇನೆ. ಜೊತೆಗೆ ನಮ್ಮ ಚಾನಲ್ನ ನೋಡ್ತಾ ಇರೋರು ಯಾರು ಇದ್ದರು ಹೊಸಬ್ರು, ಸಬ್ಸ್ಕ್ರೈಬ್ ಬಟನ್ನ ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನ್ ತಪ್ಪದೆ ಕ್ಲಿಕ್ ಮಾಡಿ, ಒಂದು ಶೇರ್ ಮಾಡಿ, ಒಂದು ಲೈಕ್ ಮಾಡಿ. ಜೊತೆಗೆ ಏನಪ್ಪ ಅಂತ ಹೇಳಿದ್ರೆ, ನಿನ್ನೆ ವಹಿಸ್ಕೊಂಡ್ರೆ, ಅಂದರೆ ಮೂವತ್ತನೇ ತಾರೀಕಿನ ವಹಿಸ್ಕೊಂಡ್ರೆ ಇವತ್ತು ಅತಿ ಕಡಿಮೆ ಸ್ಕೋರು ಬಂದಿದೆ. ಅಂದರೆ ತಕ್ಕ ಮಟ್ಟಿಗೆ ಏನು ಇವತ್ತು ಅಷ್ಟು ಸ್ಕೋರು ರೀಚ್ ಮಾಡಲಿಲ್ಲ ಅಂತ ನನ್ನ ಅಭಿಪ್ರಾಯ ಇರೋದು. ನೀವೇ ನೋಡ್ತಾ ಇದ್ದೀರಿ ಯಾವ ರೇಂಜಲ್ಲಿ ನಂಬರ್ಗಳು ಹೋಗಿದೆ ಮತ್ತು ಯಾವ ಥರ ಅಂಕವನ್ನು ಪಡೆದಿದ್ದೀರ ಅಂತ ನಿಮಗೆ ಗೊತ್ತು. ಅಂದರೆ ಇತ್ತೀಚಿನ ದಿನಗಳಿಗಿಂತ ಇವತ್ತೇ ಸ್ವಲ್ಪ ಕಳಪೆ ಆಗಿರೋದು ಅಂತ ನನ್ನ ಭಾವನೆ. ಧನ್ಯವಾದ.